September ಒಂಬತ್ತು benakana amavasye. ಬೆನಕನ ಅಮಾವಾಸ್ಯೆಯಂದು ಈ ರೀತಿಯಾದ ಕೆಲವು ನಿಯಮಗಳನ್ನು ಪಾಲಿಸಿಕೊಂಡರೆ ಸಾಕು, ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಪಾಪ ಕರ್ಮಾದಿಗಳಿಗೆ ಅಂದು ವಿಮುಕ್ತಿ ಸಿಗುತ್ತದೆ. ವಿಶೇಷವಾಗಿ ಬೆನಕನ ಅಮಾವಾಸ್ಯದಲ್ಲಿ ಗೌರಿ ದೇವಿಯನ್ನ ಪೂಜೆ ಮಾಡಲಾಗುತ್ತದೆ. ಅಂದರೆ ಗ್ರಾಮ ದೇವತೆಯ ಪೂಜೆ ವಿಶೇಷವಾಗಿ ಸಲ್ಲಿಸಲಾಗುತ್ತದೆ. ಯಾವುದೇ ಆರೋಗ್ಯದಲ್ಲಿ ಏರುಪೇರು ಆಗದಂತೆ, ಹಾಗೆಯೇ ಸಕಲ ಸೌಭಾಗ್ಯವನ್ನ ನೀಡಿ ಸಿರಿ ಸಂಪತ್ತಿನಿಂದ ಕಾಯುವಂತೆ ಗ್ರಾಮ ದೇವತೆಗಳನ್ನ ಪೂಜಿಸಲಾಗುತ್ತದೆ ಈ ಬೆನಕನ ಅಮಾವಾಸ್ಯೆಯ ದಿನ. ಇನ್ನು ಸಾಧ್ಯವಾದಷ್ಟು ಜಪ ತಪ ಪಾರಾಯಣಾದಿಗಳನ್ನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆಗಳನ್ನ ಆಚರಿಸೋದ್ರಿಂದ ಸಂಪೂರ್ಣ ಕೃಪೆ ಉಂಟಾಗುತ್ತದೆ ಎಂದು ಪಂಡಿತೋತ್ತರವಾಗಿ. ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮಿಯನ್ನ ಅಮಾವಾಸ್ಯೆ ದಿನ ಪೂಜೆ ಮಾಡೋದ್ರಿಂದ ವಿಶೇಷ ಸಿರಿ ಸಂಪತ್ತು ಬಂದೊದಗುತ್ತದೆ. ಹಾಗೆಯೇ ಪಿತೃಗಳಿಗೆ ತರ್ಪಣಾದಿಗಳನ್ನ ನೀಡುವುದರಿಂದ ವಿಶೇಷ ಪುಣ್ಯಫಲ ಒದಗಿ ಬರುತ್ತದೆ. ಇನ್ನು ದಾನ ಧರ್ಮಾದಿಗಳಿಂದ ಯಥಾನಶಕ್ತಿ ಮಾಡುವುದರಿಂದ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಈ ಅಮಾವಾಸ್ಯೆಯ ದಿನ ಪ್ರತಿದಿನದಂತೆ, ಅದರಲ್ಲೂ ಶ್ರಾವಣ ಮಾಸ ಪೂರ್ತಿ ನೀವು ಹೇಗೆ ದೇವರ ಪೂಜೆಯನ್ನ ಆಚರಿಸಿಕೊಂಡಿದ್ದೀರೋ ಅದೇ ರೀತಿ ಈ ಅಮಾವಾಸ್ಯೆಯ ದಿನ ಮನೆಯನ್ನ ಶುಚಿಯಾಗಿಟ್ಟುಕೊಂಡು ದೇವರ ಕೋಣೆಯನ್ನ ಶುಚಿಯಾಗಿ ಮಾಡಿಕೊಂಡು ವಿಶೇಷ ಪೂಜೆಯನ್ನ ಸಲ್ಲಿಸಿಕೊಳ್ಳೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ. ಸಾಮಾನ್ಯವಾಗಿ ಈ ದಿನ ಬೆಳಗ್ಗೆ ಸೂರ್ಯೋದಯದಲ್ಲಿ ಹಾಗೂ ಸೂರ್ಯಾಸ್ತದಲ್ಲಿ ತುಪ್ಪದ ದೀಪವನ್ನ ತುಳಸಿಯ ಮುಂದೆ ಹಾಗೂ ಪೂಜಾ ಮಂದಿರದಲ್ಲಿ ಬೆಳಗಿಸಬೇಕು. ತುಪ್ಪದ ದೀಪ ಸಾಧ್ಯವಾಗದೇ ಇದ್ದರೆ ಎಳ್ಳೆಣ್ಣೆ ದೀಪವನ್ನ ಮುಡಿಸುವುದು ಉತ್ತಮ. ಹೀಗೆ ಈ ಅಮಾವಾಸ್ಯೆಯ ದಿನ ಯಥಾನಶಕ್ತಿ ದಾನ ಧರ್ಮಾದಿಗಳನ್ನ ಮಾಡುತ್ತಾ ಪಿತೃಗಳಿಗೆ ತರ್ಪಣವನ್ನ ನೀಡಿದರೆ ಜನ್ಮ ಜನ್ಮಾಂತರಗಳ ಪಾಪಗಳು ತೊಳೆದು ಹೋಗುತ್ತವೆ, ವಿಶೇಷ ಪುಣ್ಯಫಲ ಒದಗಿ ಬರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.